ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ಜಾತಿಗಳ ಒಕ್ಕೂಟ ಸುಭದ್ರವಾಗಿರುವಂತಹ ಒಕ್ಕೂಟ ಎಲ್ಲಾದ್ರೂ ಇದ್ರೆ ಅದು ದೇವರಾಜ ಅರಸು ಅವರ ಆಶಯ ಅದಾಗಿತ್ತು.
ಹಿಂದುಳಿದ ವರ್ಗದವರ ಏಳಿಗೆಗೆ ಕಾಳಜಿ ವಹಿಸಿ ರಾಜ್ಯದಲ್ಲಿ ಮಹತ್ವದ ಬದಲಾವಣೆಗೆ ಶ್ರಮಿಸಿದ ಮಾಜಿ ಮುಖ್ಯಮಂತ್ರಿಗಳಾದ ಡಿ. ದೇವರಾಜ ಅರಸು ಅವರ ವಿಚಾರಧಾರೆಗಳನ್ನು ಯುವ ಪೀಳಿಗೆಯು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಅಪರ ಜಿಲ್ಲಾಧಿಕಾರಿಗಳಾದ ಶಿವಾನಂದ ಅವರು ಹೇಳಿದರು.
ಅನೇಕ ಸಮುದಾಯಗಳು, ಸಾವಿರಾರು ಸಮುದಾಯಗಳು
ಅವರಿಂದು ನಗರದ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್, ರಾಯಚೂರು ಮಹಾನಗರ ಪಾಲಿಕೆ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ನಡೆದ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಡಿ. ದೇವರಾಜ ಅರಸು ಅವರ ನೂರ ಹತ್ತನೇ ಜಯಂತಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ರಾಜ್ಯದ ಮುಖ್ಯಮಂತ್ರಿಗಳಾಗಿ ದೀರ್ಘಕಾಲ ಆಡಳಿತ ನಡೆಸಿ ಹಿಂದುಳಿದ ವರ್ಗದವರನ್ನು ಸಾಮಾಜಿಕ, ಶೈಕ್ಷಣಿಕ ಹಾಗೂ ಆರ್ಥಿಕ ಅಭಿವೃದ್ಧಿಯೊಂದಿಗೆ ಸಮಾಜದ ಮುಖ್ಯವಾಹಿನಿಗೆ ತರುವಲ್ಲಿ ಅರಸು ಅವರು ಪ್ರಮುಖ ಪಾತ್ರ ವಹಿಸಿದ್ದಾರೆ. ಉಳುವವನೇ ಭೂಮಿ ಒಡೆಯ ಕಾರ್ಯಕ್ರಮದ ಜಾರಿ ತಂದು ಭೂಮಿಯನ್ನು ಉಳುವವರನ್ನೇ ಆ ಹೊಲದ ಒಡೆಯರನ್ನಾಗಿ ಮಾಡಿದರು ಎಂದು ತಿಳಿಸಿದರು. ಅನೇಕ ಕ್ರಾಂತಿಕಾರಿ ಯೋಜನೆ ರೂಪಿಸಿ ಕಡುಬಡವರ, ಹಿಂದುಳಿದ ವರ್ಗಗಳ ಬೆಳವಣಿಗೆಗೆ ಅಪಾರ ಕೊಡುಗೆ ನೀಡಿದ ಅರಸು ಅವರ ಜಯಂತಿ ಹಿನ್ನೆಲೆಯಲ್ಲಿ ಅವರ ಮಾದರಿಯ ಆಡಳಿತದ ಕ್ರಮಗಳನ್ನು ಇಂದಿಗೂ ಪ್ರಸ್ತುತವಾಗಿದ್ದು ಅವುಗಳನ್ನು ಅನುಸರಿಸಬೇಕಿದೆ ಎಂದು ತಿಳಿಸಿದರು.
ಬೇಕು. ನಾಯಕರು, ಅನೇಕ ಮುಖ್ಯಮಂತ್ರಿಗಳು ಅಲ್ಲಿಂದ ಇಲ್ಲಿವರೆಗೆ ಬಂದಿದ್ದಾರೆ. ಈ ಸಮುದಾಯಗಳ ಆದರೆ ದೇವರಾಜ ಅರಸು ಅವರು ನೀಡಿದಂತ ಕೊಡುಗೆ ಅತ್ಯಂತ ದೊಡ್ಡ ಕೊಡುಗೆ, ಅದು ಸಾಧ್ಯ ಇಲ್ಲ. ಅವರು ಕೊಟ್ಟಂತ ಕೊಡುಗೆನೆ ನಾವು ಉಪಯೋಗ ಮಾಡಿಕೊಂಡು ಮುಂದೆ ಸಮಾಜದಲ್ಲಿ ಮಾಡಬೇಕಾಗಿದೆ. ಬಸವಣ್ಣನವರು, ಮಹಾತ್ಮರು ಎಲ್ಲರ ಪುತ್ಥಳಿಗಳು ಇದ್ದಾರೆ, ಮೂರ್ತಿಗಳು ಇದ್ದಾವೆ ಗೊತ್ತಾಗ್ತದೆ. ಆದ್ರೆ ದೇವರಾಜ ಅರಸು ಅವರು ಇಷ್ಟು ದೊಡ್ಡ ಕೊಡುಗೆ ಕೊಟ್ಟಿದ್ದಾರಲ್ಲ, ಮತ್ತೆ ಅವರ ಸಮುದಾಯ ಸ್ಮರಣೆ ಮಾಡಲಿಕ್ಕೆ ಬೇಕಲ್ಲ, ಯಾರು ಮಾಡ್ಬೇಕು? ನಾವೇ ದೇವರಾಜ ಅರಸು ಅವರ ಸಂಬಂಧಿಕರು, ನಾವೇ ದೇವರಾಜ ದೇವರಾಜ ಅರಸು ಅವರ ಸಮುದಾಯದವರು. ನಾವೆಂಟು ವರ್ಷ ಕೆಳಗಡೆ ಸ್ಥಾಪನೆ ಆಯಿತು. ನಮ್ಮ ಧೀಮಂತ ನೆಚ್ಚಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಬಂದಿದ್ರು. ಇಲ್ಲಿ ಪಕ್ಷಾತೀತ, ಯಾವುದೇ ರಾಜಕೀಯ ಪಕ್ಷಗಳ ಸಂಬಂಧ ಅಲ್ಲ, ನಾನ್ ಪಾಲಿಟಿಕಲ್ ಆಗದೆ ಹೋಗ್ರಿ. ಅನೇಕ ಬಡವರು, ಕೂಲಿಕಾರರು ಎಲ್ಲರೂ ಒಟ್ಟಾಗುವಂತ ಸೌಲಭ್ಯಗಳು ಮಾಡ್ರಿ, ಸಂವಿಧಾನಬದ್ಧವಾಗಿ ಸಿಗುವಂತ ಸೌಲಭ್ಯಗಳು ಮಾಡ್ರಿ ಅಂತ ಹೇಳಿ. ಹಾಗಾಗಿ ಏನು ಒಕ್ಕೂಟ, ಈ ಒಕ್ಕೂಟ ರಿಜಿಸ್ಟ್ರೇಟ್ ರಿಜಿಸ್ಟರ್ಡ್ ಒಕ್ಕೂಟ ಇದೆ. ಜಿಲ್ಲೆ.
ನೆಚ್ಚಿನ ಗುರುಗಳಾಗಿರ್ತಕ್ಕಂಥ ನಿವೃತ್ತಿಯಾಗಿರ್ತಕ್ಕಂಥ ಶ್ರೀ ಎಂ ಎಸ್ ಗೋಲಾಳ ಸರ್ ಅವರು ಕೂಡ.
ಬೆ- ಬೆಳೆದು ಅದ್ರ ಒಡೆಯನಾಗಬೇಕು ಅನ್ನೋ ಒಂದು ಆಸೆ ಇರ್ತದೆ. ಆದ್ರೆ ಆ ಆಸೆ ಅವು ಈಡೇರುವುದಿಲ್ಲ. ತಾವು ಕಾದಂಬರಿ ಓದಿದ್ರೆ ಗೊತ್ತಾಗ್ತದೆ, ಹಲವಾರು ಧರ್ಮದ ವಿಚಾರ ಬರ್ತಾವ, ಜಾತಿ ವಿಚಾರ ಬರ್ತದೆ, ಕನ್ವರ್ಷನ್ ಬೇರೆ ಜಾ ಧರ್ಮ ಕನ್ವರ್ಟ್ ಆಗೋದು ಬರ್ತದೆ. ಬಟ್ ಕಡೆಗೂ ಅವನ ಆಸೆ ಈಡೇರಿಸುವುದಿಲ್ಲ. ಆದ್ರ ದಿವಂಗತ ದೇವರಾಜ ಅರಸು ಅವರು longest chief minister, serving chief minister ಅವರು ಆ ಒಂದು ನಮ್ಮ ಹಿಂದುಳಿದ ವರ್ಗಕ್ಕ ಆ ಆಸೆ ಈಡೇರಿಸಿದ್ರು. ಬಹಳಷ್ಟು ಜನ ತಮಗೆ ಗೊತ್ತಿರ್ಬೋದು, ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್, ಭೂ ಸುಧಾರಣೆ ಕಾಯ್ದೆ ಅಂತ ಏನ್ ಹೇಳ್ತೇವೆ, ನಮ್ಮ ದೇಶದೊಳಗ ವೆಸ್ಟ್ ಬೆಂಗಾಲ್, ಪಶ್ಚಿಮ ಬಂಗಾಳ, ಕೇರಳ ಮತ್ತು ವೆಸ್ಟರ್ನ್ ಯು ಪಿ ಇವು ಮಾತ್ರ ರಾಜ್ಯಗಳಲ್ಲಿ ಪರಿಣಾಮಕಾರಿಯಾಗಿ ಅನುಷ್ಠಾನಗೊಂಡಿತ್ತು. ಆದ್ರೆ ಕರ್ನಾಟಕದೊಳಗ ಈ ಎಪ್ಪತ್ತು ಮತ್ತು ಎಂಬತ್ತನೇ ಶತಕದೊಳಗ ದಶಕದೊಳಗೆ ಏನಾಗಿತ್ತಂದ್ರ, ಈ ಒಂದು ಲ್ಯಾಂಡ್ ರಿಫಾರ್ಮ್ಸ್ ಭೂ ಸುಧಾರಣೆ ಕಾಯ್ದೆ ತಂದು ಉಳುವವನೇ ಭೂಮಿಯ ಒಡೆಯ, ಲ್ಯಾಂಡ್ ಟು the tenants ಅನ್ನೋ ಒಂದು ಕಾಯ್ದೆ ತಗೊಂಡು ಯಾರು ಭೂಮಿ ಉಳ್ತಿದ್ದಲ್ಲ, ಯಾರು ಲ್ಯಾಂಡ್ ಲಾರ್ಡ್ಸ್ ಇದ್ರು, ಲ್ಯಾಂಡ್ ಲಾರ್ಡ್ಸ್ ಏನ್ ಮಾಡ್ತಿದ್ರು, ಹಳ್ಳಿ ಒಳಗೆ ಅವ್ರ ಹೊಲ ಇರ್ತಿತ್ತು, ಸಿಟಿ ಒಳಗೆ ಅವ್ರು ಇರ್ತಿದ್ರು, ಈ ದುಡಿಯೋರು ಬೇರೆ ಅವ್ರದೊಂದು ಗೇಣಿ ತಗೊಂಡು ಕೂತ್ ಬಿಡ್ತಿದ್ರು. ಸಾವಿರಾರು ಎಕರೆ ಲ್ಯಾಂಡ್ ಲಾರ್ಡ್ಸ್ ಇರ್ತಿತ್ತು. ಆದ್ರೆ ಕೆಲಸ ಮಾಡೋ, ಬೆವರು ಸುರಿಸಿ ಕೆಲಸ ಮಾಡೋ ರೈತ, ಹಿಂದುಳಿದ ವರ್ಗ, ಹಿಂದುಳಿದ ಜಾತಿಯವರು. ಸೊ ಅದನ್ನೊಂದು ಆ ಭೂಮಿ ಯಾರು ಉಳುತ್ತಿದ್ರಲ್ಲ ಆ ಭೂಮಿ ಅವರಿಗೆ. ತಮಗೆ ಇನ್ನೂ ಗೊತ್ತಿಲ್ಲ, ಅವಾಗ ತಂದ ಕಾಯ್ದೆ ಏನದಲ್ಲ, land reforms act, land tribunals ಅಂತ ಮಾಡಿದ್ರು. ಲ್ಯಾಂಡ್ ಟ್ರಿಬ್ಯುನಲ್ಸ್ ಒಳಗೆ ಇನ್ನೂವರೆಗೂ ಪ್ರತಿ ತಾಲೂಕಿನೊಳಗ ಪ್ರತಿ ತಾಲೂಕಿನೊಳಗ ಮೂರು ನಾಲ್ಕು ಮೂರು ನಾಲ್ಕು ಇನ್ನೂ ಕೇಸ್ ನಡೆದಾವ. ಅಂದ್ರೆ ಅದ್ರ ಇಂಪಾರ್ಟೆನ್ಸ್ ನೋಡ್ರಿ. ಇದೊಂದ ಅಲ್ಲ, ಪ್ರಪ್ರಥಮವಾಗಿ ಹಿಂದುಳಿದ ವರ್ಗದಿಂದ ಒಬ್ಬ ಮುಖ್ಯಮಂತ್ರಿ ಆದರು. ಈಗಾಗಲೇ ತಮಗ ಜೈಘೋಷ ಕೂಗು ಮುಂದೆ ಹೇಳಿದ್ರು ಅವ್ರು ಮಾಡಿದಂತ ಸಾಧನೆ ಪಟ್ಟಿಗಳು. ಹಂಗೆ ಹೇಳ್ಬೋದು ಅಂದ್ರೆ ಬಹಳ ಅದಾವ. ಇದೇ ಒಂದು ವಿಷಯಕ್ಕ ಎಲ್ಲ ಹಿಂದಾದಂತ ಮುಖ್ಯಮಂತ್ರಿಗಳಿಗಿಂತ ಭಿನ್ನವಾಗಿ ಕಾಣೋದು ನಮ್ಮ ಡಿ ದೇವರಾಜ ಅರಸು ಸಾಹೇಬರು. ಸೊ ಇದು ಇಲ್ಲಿಯೂ ಕೂಡ ಒಂದು ಖುಷಿ ವಿಷಯ ಏನಂದ್ರ, ನಮ್ಮ ಶಾಂತಪ್ಪವರಿಗೆ ಅದೊಂದು ಕ್ರೆಡಿಟ್ ಸಲ್ತದ. ಎಲ್ಲ ಹಿಂದುಳಿದ ಒಕ್ಕೂಟದವರು ಕೂಡಿಸಿಕೊಂಡು ಒಂದು ಮಹಾ ಒಕ್ಕೂಟ ಮಾಡಿ ಅವ್ರನ್ನೆಲ್ಲರೂ ಒಂದೇ ವೇದಿಕೆಗೆ ತಂದಾರಲ್ಲ, ಅದು ಬಹಳ ಒಂದು ಅದು ಒಂದು ಸಾಧನೆ ಅಂತ ಹೇಳ್ಬೋದು. ದೇವರಾಜ ಅರಸು ಅವರು ಇಡೀ ನಮ್ಮ ರಾಜ್ಯಕ್ಕೆ ಒಂದು ರಿಫಾರ್ಮ್ಸ್ ಮಾಡಿದ್ರ, ಅಟ್ಲೀಸ್ಟ್ ಒಂದು ಸಣ್ಣ ಮಟ್ಟದಾಗ ನಮ್ಮ ಶಾಂತಪ್ಪ ಅವರು ಈ ಕೆಲಸ ಮಾಡಾಕ್ತಾರ. ಅವ್ರಿಗೆ ತಮ್ಮೆಲ್ಲರ ಪರವಾಗಿ ನಾ ಈ ಸಂದರ್ಭ ಧನ್ಯವಾದ ಹೇಳ್ತೇನೆ. ಅದೇ ರೀತಿಯಾಗಿ ನಾವು ಈ ಜಯಂತಿ ಮಾಡೋದು ಯಾವಾಗ ಸಾರ್ಥಕ ಆಗ್ತದಂದ್ರ, ಇನ್ನೂ ದೀನ ದಲಿತರು, ಡೌನ್ ಟ್ರಾಡನ್ ಅಂತ ಏನ್ ಹೇಳ್ತೀವಿ, ಸಣ್ಣ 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 ಒಂದು ಜಾತಿ ಜನ ಬಹಳ ಮುಖ್ಯವಾಹಿನಿಯಿಂದ ಹಿಂದಿದ್ದಾರೆ. ಅವ್ರನ್ನೆಲ್ಲ ಮುಖ್ಯವಾಹಿನಿಗೆ ತಂದು ಅವರ ಅಭಿವೃದ್ಧಿ ಮಾಡಿದಾಗ ಮಾತ್ರ ಸಾರ್ಥಕ ಆಗ್ತದೆ ಅಂತ ಹೇಳಿ ನಾನು ಎರಡು ಮಾತು.
ಇವತ್ತು ಪ್ರತಿಯೊಬ್ಬ ಪ್ರತಿಯೊಬ್ಬರು ತಮ್ಮದೇ ಆದ ಒಂದು ಸಮುದಾಯದ ಅವರ ಮಹಾತ್ಮರು, ಸಮುದಾಯದ ಮಹಾತ್ಮರು, ರಾಷ್ಟ್ರ ನಾಯಕರು, ಸಂತರು, ಶರಣರ ಅವರವರ ಸಮುದಾಯಗಳ ಜಯಂತಿಗಳನ್ನು ಮಾಡ್ತಾ ಇದ್ದೇವೆ. ಆದರೆ ಆ ಸಮುದಾಯಗಳಲ್ಲಿ ಅದೇ ಸಮುದಾಯದವರು ಆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇಲ್ಲಿವರೆಗೆ ಮಾಡ್ತಾ ಇದ್ದ ಬರ್ತಾ ಇದ್ದೀವಿ ನಾವು ನಮ್ಮಲ್ಲಿ ಸೇರಿಸಿ. ಆದರೆ ಇವತ್ತು ದೇವರಾಜ ಅರಸು ಅವರು ಅವರು ಯಾವುದೇ ಜಾತಿ ದೊಡ್ಡದಿಲ್ಲ. ನಮ್ಮ ಸಾಹೇಬ್ ಹೇಳಿದಂತೆ ಒಂದು ಎರಡು ಮೂರು ಸಾವಿರ ಆ ಆ- ಆ ಸಂಖ್ಯೆ ಇರ್ಬೋದು ಅವ್ರ ಸಮುದಾಯದಲ್ಲಿ. ಆದ್ರೆ ಅಂತ ಸಣ್ಣ ಸಮುದಾಯದವರ ದೊಡ್ಡ ತೀರ್ಮಾನಗಳು ಈ ಸಮುದಾಯಗಳಿಗೆ ಈಗ ಮಾಡಿದ್ದಾರೆ. ಆ ಫಲಾನುಭವಿಗಳು ನಾವೆಲ್ಲ ಇವತ್ತಿಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿ ಅವರ ಜಯಂತಿ ಆಚರಣೆ ಮಾಡ್ತಾ ಇದ್ದೀವಲ್ಲ, ಅದಕ್ಕಾಗಿ ತಮ್ಮೆಲ್ಲರಿಗೆ ಹೃದಯ ಸ್ಪರ್ಶ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಜಾಗೃತಿ ಬೇಕಾಗ್ತದೆ. ಹಾಗಾಗಿ ಈಗಾಗಲೇ ಹೇಳಿದಂತೆ ನಮ್ಮೆಲ್ಲ ಹಿರಿಯರು ಆವತ್ತು ದೇವರಾಜ ಅರಸವರು ಬೀಜ ನೆಟ್ಟು ಒಂದು ಮರ ನಮಗೆ ಕೊಟ್ಟಿದ್ರು. ಆ ಮರದ ಫಲ ಇವತ್ತು ನಾವು ಉಣ್ತಾ ಇದ್ದೇವೆ. ನಾವು ಇವತ್ತೆಲ್ಲ ನಾವೆಲ್ಲರ ಫಲಾನುಭವಿಗಳು. ಅತ್ಯಂತ ದೊಡ್ಡ ದೊಡ್ಡ ತೀರ್ಮಾನಗಳು, ಅನೇಕ ತೀರ್ಮಾನಗಳು ಧೈರ್ಯದಿಂದ ಯಾರಾದರೂ ಈ ಸಮುದಾಯಗಳನ್ನ ಸಾಮಾಜಿಕವಾಗಿ ಮೇಲೆ ಎತ್ತಲಿಕ್ಕೆ ಯಾರಾದರೂ ಪ್ರಯತ್ನ ಮಾಡಿದರೆ ಅದು ದೇವರಾಜ ಅರಸು, ದೇವರಾಜ ಅರಸು ಅಂತ ಹೇಳಿ ಬಯಸ್ತಾ ಇದ್ದಾರೆ. ಅನೇಕ ಯೋಜನೆಗಳು ಅನೇಕ ಯೋಜನೆಗಳು ಈ ಸಮುದಾಯಗಳಿಗೆ ತಲುಪಿಸಿದ್ರಲ್ಲ, ಅದು ಈಗಾಗಲೇ ನಮ್ಮ ವೆಂಕಟೇಶ್ ಅವರು ಹೇಳಿದ್ದಾರೆ. ಅದು ಭೂಮಿ ಭೂಮಿ ದೇವರವರು ನಮಗೇನು ಭೂಮಿ ನೀಡಿದ್ರಲ್ಲ, ಅವರು ದೇವರವರು ಭೂಮಿ ನೀಡಿದ್ರು. ಇದು ಒಂದೇ ಹಿಂದುಳಿದ ಜಾತಿಗಳಿಗೆ ಅಷ್ಟೇ ಭೂಮಿ ನೀಡಿಲ್ಲ. ಎಕ್ಸೆಸ್ ಲ್ಯಾಂಡ್ ಕೂಡ, ಲ್ಯಾಂಡ್ ಗ್ರಾಂಟ್ ಏನಾಯ್ತು, ಲ್ಯಾಂಡ್ ಎಕ್ಸೆಸ್ ಲ್ಯಾಂಡ್ ಸೀಸ್ ಮಾಡಿದ್ರೆ ಅದು ಕೂಡ ಎಲ್ಲಾ ಸಮುದಾಯಗಳಿಗೆ ಹಂಚಿಕೆ ಆದ್ರೆ ಶೋಷಿತ ಸಮುದಾಯದವರು ಕೂಡ ಎಲ್ಲರೂ ಫಲಾನುಭವಿಗಳಿಗೆ ಬೇರೆ ಆಗಿಲ್ಲ. ಆದ್ರೆ ಯಾರ್ಯಾರು ಕಾಲ ಕಾಲಕ್ಕೆ ಈ ಸಮುದಾಯಗಳನ್ನ ಮೇಲೆತ್ತಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರಲ್ಲ, ಅವ್ರಿಗೆ ಕೊನೆಗೆ ಸಿಗೋದು ಕಷ್ಟನೇ ಕಷ್ಟನೇ, ಬಹಳ ತೊಂದರೆಗಳೇ. ಯಾರು ಮಾಡ್ತಾರ್ರಿ? ಇವತ್ತು ನಮ್ಮ ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿ ಎಲ್ಲ ಸವಲತ್ತುಗಳು, ಫ್ರೀ ಹಾಸ್ಟೆಲ್ಗಳು, ಫ್ರೀ ವಿದ್ಯಾ, ಫೀಸ್ ಫ್ರೀ ಯಾರು ಕೊಡ್ತಾರೆ? ಗೇಣಿ ಪದ್ಧತಿ, ಮತ್ತೆ ನಮ್ಮ ವೃದ್ಧರಿಗೆ ಮಾಸಾಶನ, ಮಹಿಳೆಯರಿಗೆ ಮಾಸಾಶನ, ಅನೇಕ ಅನೇಕ ಯೋಜನೆಗಳನ್ನು ಈ ಬಡವರಿಗೆ ತಂದಿದ್ದು ನಮ್ಮ ದೇವರಾಜ ಅವರು. ಇವತ್ತು ಸಾರ್ಥಕ ಆಗ್ತಾ ಇದೆ.